ಭೀಮೇಶನಾದ ಸಂಪನ್ನನಿಗೆ ಕಳಿಸುವುದು ನಿಶ್ಚಯ. ಮಾತು ಕೊಟ್ಟು ತೆಪ್ಪಿದ ಮೇಲೆ ಅನುಗ್ರಹವಿದ್ದರೆ ಸತ್ತ ಮಗನು ಹುಟ್ಟಲಾರನು. ಇದು ಏತಕ್ಕೆ ತಿಳಿಯಬಾರದೆ ಸಖಿ ಶುಕ್ರಾಂಶಮುಖಿ.
ಬಾರಪ್ಪ ಬಾರೋ ಮಗನೇ, ಹಿಂದಿಗೆ ನಿನ್ನ ಋಣಾನುಬಂಧವು ನನಗೆ ತೀರಿ ಹೋಯಿತು.
ತೀರಿ ಹೋಯಿತು ಮಾತೆ.
ಕಂದ, ಹೇಳುವೆನು ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ಮಾರನೇ ಕೇಳು ನಿನ್ನ ಕಂದನೇ, ಕೇಳು ನಿನ್ನ ತೀರಿತೆ ನಿನ್ನ ಋಣ, ತೀರಿತೆ ನಿನ್ನ ಋಣ, ತೀರಿತೆ ನಿನ್ನ ಋಣ ಮಗನೇ. ಕಂದ,
ಜನನಿ,
ಚೆನ್ನಾಗಿ ಕೇಳು ಮಗನೇ.
ಚೆನ್ನಾಗಿ ಹೇಳು ಮಾತೆ.
ಹಾ ಕಂದ, ಚೆನ್ನಾಗಿ ಕೇಳು ಕಂದ. ಬಹುಕಾಲ ನಿನ್ನನು, ಬಹುಕಾಲ ನಿನ್ನನು, ಬಹುಕಾಲ ನಿನ್ನನು ಸಾಲಹುತ ಬಂದೆ ನಾನು ಮಗನೇ. ಬಾರಪ್ಪ ಬಾರೋ ಮಗನೇ, ಹಿಂದಿಗೆ ನಿನ್ನ ಋಣಾನುಬಂಧವು ನನಗೆ ತೀರಿ ಹೋಯಿತು ಕಂದ.
ಅಮ್ಮಯ್ಯ,
ನಿನ್ನ ತಂದೆಯೇ ನಿನ್ನನ್ನು ಕೊಲ್ಲಲಿಕ್ಕೆ ಕುಳಿತರೆ ಬೇಡ ಎನ್ನುವರು ದಾರು ಮಗನೇ.
ಅಹೋ ಜನನಿ,
ಚಿಕ್ಕಂದಿನಿಂದ ಸಾಕಿ ಸಲಹಿ ಹಸಿದ ಹೆಬ್ಬುಲಿಯ ಬಾಯಿಗೆ ಗೋಳು ಕೊಟ್ಟೆವೋ ಪುತ್ರ ಕೋಮಲ ಗಾತ್ರ.
ಅಹೇ ತಾಯಿ, ನೀನು ಏತಕ್ಕೆ ಹಂಬಲಿಸುವೆ? ನನ್ನ ಆಯುಸ್ಸು ಪ್ರಮಾಣ ಹೀಗಿರಲಿಕ್ಕೆ ದಾರು ಮಾಡುವುದೇನು ತಾಯಿ ಸೌಖ್ಯ ಪ್ರದಾಯಿ?
ವಿಧ ವಿಧ ಪೇಳಿದೆ ಸದಯವು ತೋರದೆ, ಮಗನೇ.
ಅಹೋ ಜನನಿ, ಚೆನ್ನಾಗಿ ಹೇಳು ಮಾತೆ.
ಮಧುರಿಪು ನೋಡದೆ, ಮಧುರಿಪು ನೋಡದೆ, ಮಧುರಿಪು ನೋಡದೆ ವಾದಾಗಿಸಿ ಕೊಲ್ಲುವರೇ ಮಗನೇ. ಅಪ್ಪ ಮಗನೇ, ನಿನ್ನ ತಂದೆಗೆ ನಾನು ಎಷ್ಟು ವಿಧವಾಗಿ ಹೇಳಿದರೂ ಒಂದೇ ಹಠವನ್ನು ಹಿಡಿದಿರುವನು ಮಗನೇ.
ಅಹೋ ಜನನಿ, ಅಹೋ ಜನನಿ,
ನಾನು ಬಂಜಿ ಎನಿಸಿಕೊಂಡು ಮನೆಯೊಳಗೆ ಹೇಗೆ ಜೀವಿಸಲಿ? ನಿನ್ನನ್ನು ಮರೆತು ಹೇಗೆ ಜೀವಿಸಲು ಪುತ್ರ ಕೋಮಲ ಗಾತ್ರ?
ಅಹೋ ಜನನಿ, ಹೇಳುವಿನ ಕೇಳು.
ಚೆನ್ನಾಗಿ ಹೇಳು
ಏನು ಹೇಳಲಿ ಎನ್ನ ಕರ್ಮ ಮಾತೆ. ದಯ ಈ ನಾನಾಹುದರದೊಳ್ ಜನಸಿದೆ ನಮ್ಮ. ಅಹೋ ಜನನಿ, ಚೆನ್ನಾಗಿ ಕೇಳು.
ಕಂದ, ಚೆನ್ನಾಗಿ ಹೇಳು,
ಹುಟ್ಟಿದ ಕ್ಷಣ ಎನ್ನ ಕೊರಳ ಮಾತೆ. ಅಯ್ಯೋ ತಟ್ಟನೆ ಮುರಿಯಲು ಯಾಕಿಂತ ಮರುಳ. ಅಹೋ ಜನನಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಕಂದ,
ಅಹೋ ಜನನಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಕಂದ.
ಅಯ್ಯೋ ತಾಯಿ, ಹುಟ್ಟಿದಾಕ್ಷಣವೇ ಎನ್ನ ಕುತ್ತಿಗೆಯನ್ನು ಮುರಿಯ ಬಾರದಿತ್ತೆ.
ಅಯ್ಯೋ ಕಂದ.
ಜನನಿ,
ಮಗನೇ,
ಎನ್ನ ಮೇಲಿನ ಮೋಹದ ಕರುಳು ತನ್ನದೆಂದು ದುಃಖ ಪಟ್ಟರೆ ಆಗತಕ್ಕ ಕಾರ್ಯವೇನು ಜನನಿ?
ಕಂದ.
ಈ ಗೋವಿಂದನೇ ಸೌಖ್ಯದ ಬಂದ ನಿನ್ನ ಕೊಲ್ಲಲಿಕ್ಕೆ ಕುಳಿತರೆ ನೀನು ಮಾಡುವುದೇನು? ಅಹೋ ತಾಯಿ,
ಮಗನೇ,
ಸುರರೋಳ್ ಅಂತಃಕರಣ ಬಿಟ್ಟು ಅವರಿಗೋಸ್ಕರ ಎನ್ನ ಪ್ರಾಣ ಕೊಲ್ಲಲಿಕ್ಕೆ ಕುಳಿತರೆ ಅಂತ ಯಾರು ಹೇಳ್ತಾರೆ? ನನ್ನ ಕರ್ಮಕ್ಕೆ ನೀನೇನು ಮಾಡುವೆಯೇ ಅಮ್ಮಯ್ಯ?
ಕಂದ, ಮತ್ತೆ ಹೇಳುವೆನೆ ಕೇಳು.
ಅಹೋ ಜನನಿ, ಅದೇನು ಚೆನ್ನಾಗಿ ಹೇಳು ಮಾತೆ.
ವರದ ಭೀಮೇಶನ ಕರುಣ ತಪ್ಪಿತೆ ಮುನ್ನ ಮಗನೇ. ಆ ಕಂದ, ಚೆನ್ನಾಗಿ ಕೇಳು.
ಅಹೋ ಜನನಿ,
ವರದ ಭೀಮೇಶನ ಕರುಣ ತಪ್ಪಿತೆ ಮುನ್ನ ಮಗನೇ. ಆ ಕಂದನೆ ಕೇಳೋ ನಿನ್ನ ಮಾರನೇ ಕೇಳೋ ನಿನ್ನ ಕಂದನೆ ಕೇಳೋ ನಿನ್ನ ಮಾರೆ ತಿರಲಾರೆ ಮುನ್ನ ಮಗನೇ. ಅಪ್ಪ ಮಗನೇ,
ಅಮ್ಮ ಜನನಿ,
ಶ್ರೀ ಭೀಮೇಶನ ಅಂತಃಕರಣವು ಇಂದಿಗೆ ನಿನ್ನ ಮೇಲೆ ತಪ್ಪಿದಂತೆ ತೋರಿತು ಕಂದ.
ಅಹೋ ಜನನಿ,
ನಿನ್ನನ್ನು ಮರೆತು ಬಂಜಿ ಎನಿಸಿಕೊಂಡು ನಾನು ಹೇಗೆ ಜೀವಿಸಲಿ? ನಾನು ಸರ್ವತಾ ಜೀವಿಸಲಾರೆನೋ ಪುತ್ರ ಕೋಮಲ ಗಾತ್ರ.
ಅಹೋ ತಾಯಿ, ಇದು ಅಲ್ಲದೆ ಮತ್ತೆ ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಕಂದ.
ಅಹೋ ಜನನಿ, ಚೆನ್ನಾಗಿ ಕೇಳು.
ಅಹೋ ಜನನಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಕಂದ.
ಅಹೋ ತಾಯಿ, ಶ್ರೀಕೃಷ್ಣನು ಸುರರೋಳ ಹಂತಕರಣ ಬಿಟ್ಟು ಸಂರಕ್ಷಣೆ ಮಾಡಬೇಕೆಂದು ಅವರೋಳ ಹಿತ ಬಿಟ್ಟು ಎನ್ನನ್ನು ಪರರಿಗಿಂತ ಕಡೆ ಮಾಡಿದನೆ.
ಕಂದ.
ಅಮ್ಮಯ್ಯ,
ತನಯ.
ಅಯ್ಯೋ, ಎನ್ನ ತರುಣಿ ಮಣಿಯಲಾದ ರತಿಯು ನಿರ್ಭಾಗ್ಯಳು ಕೋಟಿ ದುರಿತ ಮಾಡಿ ಎನ್ನಾಗಿ ಹುಟ್ಟುತ್ತಾರೆಂಬ ಮಾತು ನಿಶ್ಚಯ. ಅಹೇ ತಾಯಿ, ತಂದೆಯ ಈ ಬಗೆ ಮಾಡಿದರೆ ಎನ್ನಂ ಸೆರೆ ಬಿಡಿಸುವ ಕರುಣಾಯುತರು ದಾರಿರುವರು.
ಕಂದ.
ಜನನಿ, ಸರ್ವರು ಕೂಡಿ ಈ ಮಗನಮ್ಮಿರಗೊಡಬಾರದೆಂದು ಪರಮೇಶ್ವರನ ಉರಿ ನೇತ್ರಾಗ್ನಿಗೆ ಎನ್ನಂ ಗುರಿ ಮಾಡಿದಿರಿ.
ಮಗನೇ, ಅಯ್ಯೋ ಕಂದ,
ಅಯ್ಯೋ ಶಿವ ಶಿವ, ಹೇ ತಾಯಿ, ದುಃಖ ಪಟ್ಟರೂ ಫಲವಿಲ್ಲ.
ಅಯ್ಯೋ ಮಗನೇ.
ಎನ್ನ ಪಣಿಯೋಳಿದ್ದುದ್ದಾಗಲೇ ವೀಳ್ಯಮಂ ಕೊಟ್ಟು ಬಿಡು ತಾಯಿ, ಸೌಖ್ಯ ಪ್ರದಾಯಿ.
ಕಂದ, ಈ ಕಂದನ ಮೇಲೆ ನಿನಗೆ ಸ್ವಲ್ಪವಾದರೂ ದಯಬಾರದೇ ಹೋಯಿತೆ?
ಕಾಂತಿ.
ದಯವು ಬಾರದೆ ಬಾರದೆ ಅದಾವೇ ಸಾಂದ್ರದಾಯವು ಬಾರದೆ ಬಾರದೆ. ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳುವಂತಳಾಗು.
ಸೂತನೋಳು ಕರುಣವ ಮರೆತೇನು ದೇವಾ ದೇವಾ, ಅರನೋಳು ಕೈ ಮಾಡುವ ಉಳಿವುದೇ ಜೀವ ಜೀವದಯವು ಬಾರದೆ ಬಾರದೆ. ಕಾಂತ, ಈ ಕಂದನ ಮೇಲೆ ಸ್ವಲ್ಪವಾದರೂ ನಿನಗೆ ದಯಬಾರದೇ ಹೋಯಿತೆ.
ಕಾಂತೆ, ಅವನಲ್ಲಿರುವ ಶಕ್ತಿ ಇರುವಂತ ಕಂಡು ಆ ಭಕ್ತರ ಅಳುವುದನ್ನು ಕೊಟ್ಟಿರುವ ಕಾಂತೆ.
ಅಹೋ ರಮಣ, ಸಾಯುತ್ತೇನೆಂದು ಗದಗದನೆ ನಡುಗುತ್ತಿರುವ ಈ ಕಂದನ ಮುಖವನ್ನಾದರೂ ನೋಡಬಾರದೆ ಕಾಂತ ಗುಣವಂತ.
ಕಾಂತೆ, ಅಯ್ಯ, ಭಕ್ತರಿಗೆ ಮಾತು ಕೊಟ್ಟಿರುವ ಕಾಂತೆ.
ಮಾತಾಡು
ಏ ಕಾಂತೆ,
ಕಾಂತ.
ಲಲಿತಾಂಗಿಯಾದ ರುಕ್ಮಿಣಿ, ಈ ಮಗನ ಪ್ರಲಾಪದ ವಚನ ಕೇಳು. ಮನದೊಳ ಅತಿ ಸಂತಾಪವಂತೆ ಕಂದು ಕುಂದದಿರು. ವಚನ ಭರವಸೆಂಬ ಸುರರಿಗೆ ಮಾರಿದನೆಂಬುದೆಂದೇ ಬಾಧಿಸುತ್ತದೆ. ಕಾಮಿನಿ ಕರಂಸಗಾಮಿನಿ.
ಕಾಂತ, ಮತ್ತೆ ಹೇಳುವೆನೆ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳುವಂತಳಾಗು. ಮೇಷ್ಟ್ರು ಇನ್ನೊಂದು ಮಾತು.
ವನಮಾಲಿ ಎನ್ನ ತಾಲಿ ಗಾನ ಕೋಪವನ್ನು ತಾಳಿ ಅನಜಾಕ್ಷ ಮಾನದಲ್ಲಿ ತನಯನ ಮೇಲೆ ಮೇಲೆ ದಯವು ಬಾರದೆ ಬಾರದೆ.
ಅದನ್ನ
ಕಾಂತ, ನಾನೇ ಭಕ್ತ ರಕ್ಷಮಣಿ ಎಂಬ ಬಿರುದನ್ನು ಮನದಲ್ಲಿರಿಸಿಕೊಂಡು ಮಗನನ್ನು ಕೊಂದು ಪರರನ್ನು ಕಾಪಾಡಬೇಕೆಂಬುದು ನಿನಗೇತಕ್ಕೆ ಬೇಕು ಕಾಂತ?
ಕಾಂತೆ, ಕಾಂತೆ,
ಶಿವನ ತಪೋಭಂಗ ಮಾಡಲು ನೀನು ಹೋಗೆಂದು ಹೇಳಿದರೆ ಹೋಗುವಿಯ? ತಮ್ಮ ತಮ್ಮ ಪ್ರಾಣ ಭಯಕ್ಕೆ ತಾವು ಅಂಜಿಕೊಂಡ ಮೇಲೆ ಈ ಕಂದನು ಅಂಜಿ ಅಳಕದಿರುವನೇ ಕಾಂತ ಗುಣವಂತ.
ಅಯ್ಯೇ ಕಾಂತೆ, ಪಡೆದ ಮಗನೆಂಬ ಮೋಹವು ಇಂದು ಅವರವರ ಆಯುಷ್ಯ ಪರಿಮಿತ ಇದ್ದ ಮೇರೆಗೆ ವಿಧಿಲಿಖಿತವನ್ನು ಅಳಿಕಿಸಿ ಹೆಚ್ಚಿಗೆ ಬರೆಯುವುದಕ್ಕೆ ದಾರಿಂದಲೂ ಸಾಧ್ಯವಲ್ಲ.
ಕಾಂತ,
ಕಾಂತೆ, ಅವನ ಲಲಾಟದಲ್ಲಿ ಇದ್ದಂತಾಗಲಿ ಅಪ್ಪಣೆ ಕೊಟ್ಟು ಕಳಿಸಿದ ರಮಣಿ ಕಾರುಣದ ಬೇಣಿ.
ಕಾಂತ, ಪ್ರಾಣೇಶ್ವರ, ಹೇಳುವಿನಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ವಾರದ ಭೀಮೇಶನೇ ತರುಳನ ಪ್ರಾಣ ಪ್ರಾಣ ಪರೆ ಎಂದು ಬೇಡುವೇನ ಹರಿ ನಿನ್ನ ಧ್ಯಾನ ಧ್ಯಾನದಯವು ಬಾರದೆ ಬಾರದೆ. ಕಾಂತ, ಮನ್ಮಥನನ್ನು ಉಳಿಸಬೇಕೆಂದು ಒಂದೇ ಒಂದು ಮಾತನಾಡಿದ್ದಕ್ಕೆ ನಿನಗೆ ತಕ್ಕೆ ಇಷ್ಟು ಕೋಪ.
ಕಾಂತೆ, ಸೂರ್ಯ
ನಿನಗಿಲ್ಲದ ಅಂತಃಕರಣೆ ನನಗೇನಿದೆ ಅಪ್ಪ ಮನ್ಮಥ?
ಅಹೋ ಅಮ್ಮಯ್ಯ,
ಶ್ರೀಹರಿಯ ಆಜ್ಞೆಗೆ ಪ್ರತಿ ಉತ್ತರ ಉಂಟೆ? ಆತನಿಗಿಲ್ಲದ ಅಂತಃಕರುಣೆ ನನಗೇನಿದೆ? ಈಗಲೇ ಹೇಮಕೂಟಕ್ಕೆ ಹೋಗಿ ಪರಮೇಶ್ವರನ ತಪಸ್ಸನ್ನು ಕೆಡಿಸಿ ಪಾರ್ವತಿಯ ಲಗ್ನಕ್ಕೆ ಯತ್ನವನ್ನು ಮಾಡು. ಕಂಠೆಯ ಪುತ್ರ ಕೋಮಲಗಾತ್ರ.
ಹೇ ಕಾಂತೆ, ಹೋದೈತೆ ಹೋದೈತೆ ಮಾತನಾಡು.
ಅಹೋ ತಾಯಿ, ಅಪ್ಪಣೆಯಂ ಕೊಟ್ಟೆಯ, ತಂದೆ ಮಾತಿನಂತೆ ನೀನು ಸಹ ಒಡಂಬಟ್ಟೆಯ.
ಕಂದ,
ನಾನು ಸಾಯಬೇಕೆಂಬುದು ನಿನಗೆ ಸಮರ್ಪಕವಾಯಿತೇ? ನಿನ್ನಗೆ ನಾನು ಅಷ್ಟು ಭಾರವಾಗಿದ್ದೇನೆ ಅಮ್ಮಯ್ಯ.
ಅಯ್ಯೋ ಕಂದ, ತನಯ,
ಪತಿಯ ಮಾತಿಗೆ ಪತಿಯ ಮಾತಿಗೆ ಮರುಳಾಗಿ ಸುತನ ಮೇಲಿನ ಮಮತೆಯನ್ನು ನೀನೀಗಿ ಜನನಿ.
ಕಂದ,
ಪತಿಯ ಮಾತಿಗೆ ಮರುಳಾಗಿ ಸುತನ ಮೇಲಿನ ಮಮತೆಯನ್ನು ನೀನೀಗಿ ಸತಿದೇವಿ ಕಾಂತನಲ್ಲಿಗೆ ನೇಮವನು ನನಗಾಗಿ, ಸತಿದೇವಿ ಕಾಂತನಲ್ಲಿಗೆ ನೇಮವನು ನನಗಾಗಿ ಹಿತವಾಗಿ ಕೊಡಬಹುದೇ ನೀ ಮಾತೆಯಾಗಿ. ಮಾತೇ ಅಯ್ಯೋ ತಾಯಿ, ಹುಟ್ಟಿದ ಕ್ಷಣವೇ ಎನ್ನ ಕುತ್ತಿಗೆಯನ್ನು ತಪ್ಪದೆ ಮುರಿಯಬಾರದಿತ್ತೆ. ಅಯ್ಯೋ ಹರ ಹರ
ಮಗನೇ,
ಎಂಥ ನಿಷ್ಕರುಣ ನಿರ್ಭಯಾನ್ವಿತರಾದ ಈ ಕೃಷ್ಣ ರುಕ್ಮಿಣಿಯರ ಉದರದಲ್ಲಿ ಏನು ಕಾರಣ ಉದ್ಭವ ಮಾಡಿದೆ? ಹರನ ಉರಿಗಣ್ಣೆಂಬ ಯಜ್ಞ ಕುಂಡಲದಲ್ಲಿ ಈ ಕೃಷ್ಣ ರುಕ್ಮಿಣಿಯರೇ ದೀಕ್ಷಾಬದ್ಧರಾಗಿ ಈ ಮನ್ಮಥನೆಂಬ ಪಶುವಿನನ್ನು ಆಹುತಿ ಕೊಟ್ಟರೆ ಅಯ್ಯೋ ಶಿವ ಶಿವ, ನಾನು ಇನ್ನು ನಾಲ್ಕು ಒಪ್ಪತ್ತು ರತಿಯ ಚೆಲ್ವಿಕೆಯಲ್ಲಿ ಇರುವ ಹಂಬಲ ಮನಪೂರ್ತಿ ಇದ್ದದ್ದು ದಾದ ಮುಂದೆ ಹೇಳಿಕೊಳ್ಳಲಿ. ಅಯ್ಯೋ ರತಿ, ಕೆಟ್ಟಿದ್ದು ನೀನೊಬ್ಬಳೇ ಹೊರತು ಇನ್ನೊಬ್ಬರಿಲ್ಲ. ತಂದೆ ತಾಯಿಯ ಮರೆತು ಬಂಧು ಬಳಗ ಮಂಬಿಟ್ಟು ನಾನೊಬ್ಬನೇ ಗತಿಯೆಂದು ನಮ್ಮಿಬ್ಬರನ್ನು ನೋಡಿ ಇವರೇ ಸಂತೋಷ ಪಡಬೇಕಾಗಿತ್ತು. ಇವರೇ ನೋಟಗಾಣದ ಈಶ್ವರನ ಕಣ್ಗಿಚ್ಚಿಗೆ ದಬ್ಬಿದ ಮೇಲೆ ಇನ್ನೊಬ್ಬರ ಸ್ವತಂತ್ರ ಇಲ್ಲ. ಯಾರು ದಿಕ್ಕಿಲ್ಲ. ಅಯ್ಯೋ ರತಿ, ಕೆಟ್ಟಿದ್ದು ನೀನೊಬ್ಬಳೇ ಹೊರತು ಇನ್ನೊಬ್ಬರಿಲ್ಲ. ಬಳಿರೇ ಬಳಿ ಬಳಿರೇ ಎಲೈ ಸಾರಥಿ ಈ ಸುದ್ದಿ ರತಿಯ ಮುಂದೆ ಹೇಳಬೇಡ, ಹೇಳಿದರೆ ಗೋಳಾಡುತ್ತಾ ಬಂದಳು.
ಭೂಪತಿ, ಹಾ,
ನಾನು ಹೋದ ಮೇಲೆ ಆದುತ್ತಾಗಲಿ ಕಂಡಿಯ ಸಾರಥಿ, ಅತಿ ಜಾಗೃತಿ.
ನಿಮ್ಮ ಚಂದರ ಭೂಪತಿ.
ಏ ನಾರದ, ನಾರದ.
ನಾರದ.
ನಂದಕುಮಾರ ನವನಿತ ಚೋರ, ನಂದಕುಮಾರ ನವನಿತ ಚೋರ, ವೃಂದಾವನ ಮಾಲಾ ಗೋಪಾಲ, ವೃಂದಾವನ ಮಾಲಾ ಗೋಪಾಲ, ನಂದಕುಮಾರ. ಹೃದಯ ವಿಹಾರ ದುರಿತ ವಿದೂರ, ಹೃದಯ ವಿಹಾರ ದುರಿತ ವಿದೂರ, ದೇವತರ ಮೊರೆ ದೇವ, ದೇವತ ದೀನ ಜನೋದ್ಧಾರ ಗೋಪಾಲ, ನಂದಕುಮಾರ ನವನಿತ ಚೋರ, ನಂದಕುಮಾರ ನವನಿತ ಚೋರ, ವೃಂದಾವನ ಮಾಲಾ ಗೋಪಾಲ. ನೀಡಿದೆ ನೀವರ ಅಕ್ಷಯಾಂಬರ, ನೀಡಿದೆ ನೀವರ ಅಕ್ಷಯಾಂಬರ, ದೇವತರ ಮೊರೆ ಕೇಳೋ ಶ್ರೀಧರ. ದೇವತರ ಮೊರೆ ಕೇಳೋ ಶ್ರೀಧರ, ಭುವನೋದ್ಧಾರ ಗೈವೆ ಉದಾರ, ಭುವನೋದ್ಧಾರ ಗೈವೆ ಉದಾರ, ದೀನ ಜನೋದ್ಧಾರ ಗೋಪಾಲ, ನಂದಕುಮಾರ. ನಂದಕುಮಾರ ನವನಿತ ಚೋರ, ವೃಂದಾವನ ಮಾಲಾ ಗೋಪಾಲ, ನಂದಕುಮಾರ. ನಾರಾಯಣ ನಾರಾಯಣ ನಾರಾಯಣ. ಹೆಲಾ ಸಾರಥಿ.
ಸ್ವಾಮಿ.
ರತಿದೇವಿ ಅಮ್ಮನವರು ಮನೆಯಲ್ಲಿ ಏನು ಮಾಡುತ್ತಿರುವರು?
ಅದೇ ಸಾಮಾನ್ ತೆಕ್ಕೋದು, ಕಸ ಹೊಡೆಯೋದು, ಗಂಗ ಸಂಪಿ ತೆಕ್ಕೋದು ಇರುತ್ತೆ ಸ್ವಾಮಿ.
ಅಮ್ಮ ಮಗಳೇ ರತಿ.
ಸ್ವಾಮಿ ನಾರದರೇ, ಮುನಿ ಪಾದಕ್ಕೆ ನಮಿಸುವಿನ, ಮುನಿ ಪಾದಕ್ಕೆ. ಸ್ವಾಮಿ ನಾರದರೇ, ಮುನಿ ಪಾದಕ್ಕೆ. ಸ್ವಾಮಿ ನಾರದರೇ, ಲೋಕ ಸಂಚಾರರೇ ಗಾನ ವಿಶಾರದರೆ, ಲೋಕ ಸಂಚಾರರೇ ಗಾನ ವಿಶಾರದರೆ, ಮುನಿ ಜನ ವಂದಿತರೆ ಭಕ್ತ ಜನ ಪೋಷಿಪರೆ. ಭಕ್ತಾಭಿಮಾನಿ ಭಕ್ತಾಭಿಮಾನಿ ಮುನಿ ಮುನಿ ಪಾದಕ್ಕೆ ಮುನಿ ಪಾದಕ್ಕೆ ಮುನಿ ಪಾದಕ್ಕೆ. ಸ್ವಾಮಿ ನಾರದರೇ,
ಅಮ್ಮ ಮಗಳೇ ರತಿ,
ತಾವು ಬಹಳ ದಿವಸಕ್ಕೆ ಬರೋಣವಾಯಿತು.
ಹಾ.
ಮತ್ತೇನಾದರೂ ಹೊಸ ವಿಚಾರವಿರುವುದೇ?
ಮಗಳೇ ರತಿ,
ಸ್ವಾಮಿ ನಾರದರೇ,
ನಾನು ಏನೆಂದು ಆಶೀರ್ವಾದ ಮಾಡಲಿ ತಾಯಿ?
ಏನಾದರೂ ಹೇಳಿರಿ ತಾತ.
ಅಮ್ಮ ರತಿ,
ಸ್ವಾಮಿ ನಾರದರೇ,
ದಾವ ಕ್ಷೇಮ ಲಾಭ ತೆಗೆದುಕೊಂಡು ನೀನೇನು ಮಾಡುವಿ? ಅಯ್ಯೋ, ನಿನ್ನ ಕ್ಷೇಮ ಲಾಭ ವಿಚಾರ ಮಾಡುವರೇ ದಿಕ್ಕಿಲ್ಲ. ಮಗಳೇ ರತಿ.
ಸ್ವಾಮಿ ನಾರದರೇ,
ಹೈ ಆಹಾ, ನಿನ್ನ ಮುಖದ ಮುತ್ತೈದ ಕಳೆ ಎಷ್ಟು ಪ್ರಕಾಶಮಾನವಾಗುತ್ತಿದೆ ಅಲ್ಲವೇ ಅಮ್ಮಯ್ಯ?
ಸುರಮುನಿ ಪಾಲ ಸುಗುಣ ವಿಶಾಲ, ಸುರಮುನಿ ಪಾಲ ಸುಗುಣ ವಿಶಾಲ, ನಾಶವಗೈದೆ ದೈತ್ಯ ಕುಲ, ಇದುವೇ ನಿಮ್ಮ ಚಲ ಮೋನೆ ಪಾ, ಇದುವೇ ನಿಮ್ಮ ಚಲ. ಸ್ವಾಮಿ ನಾರದರೇ, ಚೆನ್ನಾಗಿ ಕೇಳಿರಿ.
ಅಮ್ಮ ರತಿ, ಅದೇನು ಚೆನ್ನಾಗಿ ಹೇಳು ತಾಯಿ.
ಕಾರಣವಿಲ್ಲದೆ ಬರುವವರಲ್ಲ, ಬಂದ ವಿಷಯವ ತಿಳಿಸಿರಿಯಲ್ಲ.
ಅಮ್ಮ ರತಿ, ಅದೇನು ಚೆನ್ನಾಗಿ ಹೇಳು ತಾಯಿ.